ಡೊಬ್ಬಿ ಡೊಬ್ಬಿ ಜನನೇ ಉಳಿಸ್ತಾ ಇರುವಂತದ್ದು. ಜನ ನಿಂತಿರುವಂತ ಏನು ಕಬ್ಬಿನ ಲೋಡ್ ನಿಂತಿತ್ತಲ್ಲ, ಅದನ್ನ ಜನನೇ ಇಲ್ಲಿ ಉಳಿಸಿರುವಂತದ್ದು. ಸರ್, ಸರ್, ಇವ್ರೆ. ಸರ್, ಇದೊಂದು ಚೈನ್ ಹಾಕ್ಬಿಡಿ.
ಅವರು ರೈತರು ಯಾವುದೇ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಧಿಕಾರಿಗಳಿಂದಾಗಲಿ ಸರ್ಕಾರದಿಂದ ಆಗಲಿ ಅನ್ನುವಂಥ ಹೇಳ್ತಾ ಇದ್ದಾರೆ.
ಚೈನ್ ಹಾಕ್ಬಿಡಿ.
ಈ ನಿಟ್ಟಿನಲ್ಲಿ ಈಗ ರೈತರ ಒಂದು ಆಕ್ರೋಶ ಏನು ಈಗ ಮಹಾಲಿಂಗಪುರದ ಹೊರವಲಯದ ಒಂದು
ಇದೇನ ಈ ಸಮೀರ್ ಫ್ಯಾಕ್ಟ್ರಿಗೆ ಏನು ಹೋಗ್ತಾ ಇತ್ತಲ್ಲ, ಅದನ್ನ ಆ ಫ್ಯಾಕ್ಟ್ರಿಗೆ ಹೋಗುವಂತ ವಾಹನನೇ ಜನನೇ ರೈತರು, ಯಾಕಂದ್ರೆ ಸಾಕಷ್ಟು ತಾಳ್ಮೆಯ ಕಟ್ಟೆ ಹೊಡೆದಿರೋದ್ರಿಂದ ರೈತರು ಎಲ್ಲಿ ಹಾದಿಯಲ್ಲಿ ವಾಹನಗಳು ಕಬ್ಬಿಣ ಲೋಡ್ ನಿಂತಿರ್ತಾವಲ್ಲ, ಅದನ್ನ ಉರುಳಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ರೈತರು. ಈಗ ಒಂದು ಟ್ರ್ಯಾಕ್ಟರ್ ಡೊಬ್ಬೆಯನ್ನ ಏನ್ ಲೋಡ್ ಹಾಕಿ ನಿಂತಿತ್ತು ಅದನ್ನ ಉರುಳಿಸಿದ್ರು ಜನನೇ. ಸಾಕಷ್ಟು ಜನ ಕೂಡಿ ಅವರ ಜನರೇನು ಅವ್ರ ಶಕ್ತಿ.